ಬಂಕಾಪುರದಲ್ಲಿ ಅಕ್ರಮ ಪಡಿತರ ಅಕ್ಕಿಯನ್ನ ಜಪ್ತಿ ಮಾಡಿದ ಪೊಲೀಸರು. ಹಾವೇರಿ ಜಿಲ್ಲೆಯ ಶಿಗ್ಗಾಂವಿ ತಾಲೂಕಿನ ಬಂಕಾಪುರ ಹೊರವಲಯದ ಹತ್ತಿ ಜೀನ್ನಲ್ಲಿ ಅಕ್ರಮ ಪಡಿತರ ಅಕ್ಕಿಯನ್ನ ತುಂಬಿದಂತ ಸುಮಾರು 545 ಚೀಲಗಳನ್ನು ಆಹಾರ ಇಲಾಖೆಯ ಅಧಿಕಾರಿಗಳು ವಶಕ್ಕೆ ಪಡೆದುಕೊಂಡಿದ್ದಾರೆ. ಸರಿಸುಮಾರು 5.50 ಲಕ್ಷ ರೂಪಾಯಿ ಬೆಲೆ ಬಾಳುವಂತಹ ಪಡಿತರ ಅಕ್ಕಿಯನ್ನ ಸಂಗ್ರಹಣೆ ಮಾಡಿದ್ದ ವ್ಯಕ್ತಿಗಳ ವಿರುದ್ಧ ಬಂಕಾಪುರ ಪೊಲೀಸರು ಪ್ರಕರಣವನ್ನ ದಾಖಲಿಸಿಕೊಂಡಿದ್ದಾರೆ. ಪಡಿತರ ಅಕ್ಕಿಯನ್ನ ಕಾಳು ಸಂತೆಯಲ್ಲಿ ಕಡಿಮೆ ಬೆಲೆಗೆ ಖರೀದಿ ಮಾಡಿ ಹೆಚ್ಚಿನ ಬೆಲೆಗೆ ಮಾರಾಟವನ್ನ ಮಾಡ್ತಿದ್ದಾರೆ ಎಂಬ ಆರೋಪದ ಹಿನ್ನೆಲೆ ಅವರ ವಿರುದ್ಧ ಪ್ರಕರಣವನ್ನ ದಾಖಲಾಗಿದ್ದು, ಸುಮಾರು ವರ್ಷಗಳಿಂದ ಇದೇ ಅಕ್ರಮ ಚಟುವಟಿಕೆಯಲ್ಲಿ ಭಾಗಿಯಾಗಿರುವಂತಹ ಶಂಕೆ ಕೂಡ ವ್ಯಕ್ತವಾಗಿದೆ. ಪಡಿತರ ಅಕ್ಕಿ ದಾಸ್ತಾನು ಮಾಡಲು ಬಳಸ್ತಾ ಇದ್ದಂತಹ ಸುಮಾರು 15 ಲಕ್ಷ ಬೆಲೆ ಬಾಳುವಂತಹ KA 634483 ವಾಹನವನ್ನು ಸಹ ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದಾರೆ. A1 ಆರೋಪಿ ಮೈನುದ್ದೀನ್ ತಂದೆ ಅಬ್ದುಲ್ ವಹೀದ್ ಖತೀಬ ಮತ್ತು A2 ಆರೋಪಿ ಸೈಯದ್ ಶಾಬೀರ್ ಅಹಮದ್ ತಂದೆ ಸೈಯದ್ ಶಬ್ಬೀರ್ ಅಹಮದ್ ದೊಡ್ಮನಿ ವಿರುದ್ಧ ಬಂಕಾಪುರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಸದ್ಯ ಆರೋಪಿಗಳು ತಲೆಮರೆಸಿಕೊಂಡಿದ್ದಾರೆ ಅಂತ ಹೇಳಲಾಗಿದೆ.
ಇಂಥ ಗಾಡಿ ಲೋಡ್ ಮಾಡಿ ಕಳ್ಸೋದು. ಇದಕ್ಕೆ ಏನು ಏನು ಬಿಲ್ ಕೊಡೋಕ್ಕಾಗ್ತದೆ ಇದಕ್ಕೆ?
ಇದಕ್ಕೆ ಕೊಡ್ತಾರೆ ಬಿಲ್?
ಯಾರು ಕೊಡ್ತಾರೆ ಬಿಲ್ಲು?
ಯಾರು ಕೊಡ್ತಾರೆ ಬಿಲ್?
ಇದಕ್ಕೆ ನಾಟಿ ಕೋಳಿ ಎತ್ಕೊಂಡು ಹೋಗ್ಬೋದು, ಎಷ್ಟು ಬೇಕಷ್ಟು, ಎಷ್ಟು ಬೇಕಷ್ಟು. ಹಾಂ.
ಓ, ನೀವು ಅಲ್ಲಾಸೆ ಬಂದ್ಬಿಟ್ರಾ? ನಾಟಿ ಕೋಳಿ ಚಟ್ನಿ.
ತೆಗೆದ್ರಾ?
ಎಲ್ಲ. ಹಾಂ, ತೆಗೆದ್ರಲ್ಲ ಒಳಗೆ.
ಬಾ, ಹಿಂಗೆ ತೂರಿ ಹೋಲಿ.
ಅಷ್ಟೇ, ಈ ಕಡೆ ಬಂದು ಲಾಕ್ ಮಾಡ್ಬೇಕಾಗಿತ್ತು.
ಇಲ್ಲ ಇಲ್ಲ, ನಾನು ನೋಡಲಿಲ್ಲ ಕರೆಕ್ಟಾಗಿ.